ನಮಸ್ಕಾರ. ನಾವು ಮಾರುಕಟ್ಟೆಗೆ ಹೋದಂಥ ಸಂದರ್ಭದಲ್ಲಿ ಯಾವುದಾದ್ರೂ ವಸ್ತುವನ್ನು ಖರೀದಿ ಮಾಡಬೇಕು ಅಂತಂದ್ರೆ ಅದರ ಬಗ್ಗೆ ಭಾಳಷ್ಟು ವಿಚಾರ ಮಾಡ್ತೀವಿ. ಆ ವಿಚಾರ ಮಾಡುವಂಥ ಸಂದರ್ಭದಲ್ಲಿ ನಾವು ಒಂದು ವಿಚಾರದ ಕಡೆಗೆ ಗಮನ ಹರಿಸ್ತೀವಿ. ಇದಕ್ಕೆ ಎಷ್ಟು ಗ್ಯಾರಂಟಿ ಅದ, ಎಲ್ಲ ವಾರಂಟಿ ಅದ. ಯಾವುದೇ ವಸ್ತುವಿನ ಗ್ಯಾರಂಟಿ ವಾರಂಟಿ ತಿಳ್ಕೊಂಡೇ ನಾವು ಖರೀದಿ ಮಾಡ್ತೀವಿ. ಒಂದು ವರ್ಷ ಗ್ಯಾರಂಟಿನೋ, ಎರಡು ವರ್ಷ ವಾರಂಟಿನೋ. ಈ ಗ್ಯಾರಂಟಿ ಮತ್ತು ವಾರಂಟಿ ಇವುಗಳು ಆ ವಸ್ತುವಿಗೆ ಒಂದು ಭದ್ರತೆಯನ್ನು ಒದಗಿಸಿಕೊಡ್ತದೆ, ಭರವಸೆಯನ್ನು ಹುಟ್ಟಿಸಿಕೊಡ್ತದೆ ನಮಗೆ. ಈ ಭರವಸೆಯಿಂದ ನಾವು ಆ ವಸ್ತುವನ್ನು ಖರೀದಿಸ್ತೀವಿ. ಆದರೆ ಒಂದು ಗಮನಿಸಬೇಕಾದ ಒಂದು ವಿಚಾರ ಏನಂದರೆ, ನಮ್ಮ ಜೀವನದಲ್ಲಿ ಒಂದಕ್ಕೆ ಗ್ಯಾರಂಟಿ ಇಲ್ಲ, ಒಂದಕ್ಕೆ ಗ್ಯಾರಂಟಿ ಅಲ್ಲ. ಜೀವನದಾಗ ಒಂದೊಂದು ಗ್ಯಾರಂಟಿ, ಇನ್ನೊಂದು ಗ್ಯಾರಂಟಿನೇ ಅಲ್ಲ. ಆ ಗ್ಯಾರಂಟಿ ಮೇಲೆ ನಾವು ಹೆಚ್ಚಿನ ವಿಶ್ವಾಸ ಮಾಡಲ್ಲ. ಆ ಗ್ಯಾರಂಟಿ ಯಾವುದಕ್ಕಿಲ್ಲಲ್ಲ ಅದರ ಮೇಲೆ ಹೆಚ್ಚಿನ ವಿಶ್ವಾಸವನ್ನು ನಾವು ಮಾಡ್ತಾ ಇದ್ದೀವಿ. ಯಾವುದು ಅಂದರೆ, ನಮ್ಮ ಜೀವನಕ್ಕೆ ಯಾವುದೇ ಗ್ಯಾರಂಟಿ ಇಲ್ಲ. ಯಾವಾಗ ಏನಾಗ್ತದೋ ಗೊತ್ತಿಲ್ಲ, ನಮ್ಮ ಜೀವನ ಎಲ್ಲಿ ನಿಂದಿರ್ತದೋ ಗೊತ್ತಿಲ್ಲ. ಆದರೆ ನಾವು ಗ್ಯಾರಂಟಿ ಅಂತ ತಿಳ್ಕೊಂಡೇನೆ ಬದುಕಕತ್ತೀವಿ. ಮತ್ತು ಸಾವು ಮಾತ್ರ ಗ್ಯಾರಂಟಿ ಅದು. ಆದ್ರೆ ಅದನ್ನು ನಾವು ಮರೆತು ಬದುಕಕತ್ತೀವಿ. ಸಾವಿಗೆ ಗ್ಯಾರಂಟಿ ಇದೆ, ಜೀವನಕ್ಕೆ ಗ್ಯಾರಂಟಿ ಇಲ್ಲ. ಇದು ಬದುಕಿನ ರೀತಿ. ಗ್ಯಾರಂಟಿ ಇದ್ದಿದ್ದನ್ನು ನಾವು ನಂಬಲಾಗಿವಿ, ಅದರ ಅದ್ರ ಕಲ್ಪನೆನೂ ನಮಗೆ ಬೇಡ. ಯಾವುದು ಗ್ಯಾರಂಟಿ ಇಲ್ಲಲ್ಲ ಅದು ಗ್ಯಾರಂಟಿ ಅಂತೇಳಿ ತಿಳ್ಕೊಂಡು ಬದುಕಕತ್ತೀವಿ. ಈ ರೀತಿಯಾದ ಸಾಗುತ್ತಿರುವ ಜೀವನದಲ್ಲಿ ನಾವು ಅನೇಕರನ್ನು ನಂಬಬೇಕಾಗ್ತದೆ. ಅನೇಕ ಸಂಬಂಧಗಳು ನಮ್ಮವು ಅಂತೇಳಿ ನಾವು ತಿಳ್ಕೋಬೇಕಾಗ್ತದೆ. ಹೆತ್ತ ತಂದೆ ತಾಯಿಯಿಂದ ಹಿಡಿದುಕೊಂಡು ಕೊನೆಗೆ ನಮ್ಮ ಮಿತ್ರರವರೆಗೂ ಎಲ್ಲ ಸಂಬಂಧಗಳನ್ನು ನಾವು ನಂಬ್ತೀವಿ.
ಆದರೆ ನಮ್ಮ ಜೀವನಕ್ಕೆ ಒಂದು ಆರು ಸಂಬಂಧಗಳು ಮುಖ್ಯ. ಆ ಆರು ಸಂಬಂಧಗಳಿಂದ ನಮ್ಮ ಜೀವನದ ಗ್ಯಾರಂಟಿ ಎಲ್ಲಿ ಬಿಡಲಿ, ಅದರ ಜೀವನ ಮಾತ್ರ ಸುಖಮಯವಾಗಿರ್ತದೆ. ತಂದೆ ತಾಯಿಯೂ ಕೂಡ ನಮ್ಮ ಸಾವಿನವರೆಗೆ ಸಂಗತ್ ನಮ್ಮ ಸಂಗಾತ ಇರೋದಿಲ್ಲ, ಸಂಗಾತಿಯಾಗಿ ಇರೋದಿಲ್ಲ, ಅವರು ನಮ್ಮ ಜೊತೆಗೆ ಇರೋದಿಲ್ಲ. ಅಣ್ಣ ತಮ್ಮಂದಿರು, ಅಕ್ಕ ತಮ್ಮಂದಿರು ಇವರು ಕೂಡ ಇರೋದಿಲ್ಲ, ಪತ್ನಿನೂ ಕೂಡ ಇರೋದಿಲ್ಲ. ಯಾವಾಗ ನಡ್ಬರ್ ಕೈ ಕೊಟ್ಟು ಹೋಗ್ಬೋದು. ಯಾರ ಸಾವು ಯಾವಾಗ ಬರ್ತದೆ ಯಾರಿಗೆ ಗೊತ್ತದ? ನಮ್ಮ ಸಾವಿನವರೆಗೆ ಮಕ್ಕಳು ಕೂಡ ಇರ್ತಾರೋ ಗೊತ್ತಿಲ್ಲ. ಆದರೆ ಈ ಆರು ಸಂಬಂಧಗಳನ್ನು ನಾವು ಹೊಂದಿದ್ದೇವೆ ಅಂದ್ರೆ ನಮ್ಮ ಸಾವಿನವರೆಗೂ ಅವರು ನಮ್ಮ ಜೊತೆ ಇರ್ತಾರೆ. ಏನಂದರೆ ಸತ್ಯವೇ ತಂದೆ ತಾಯಿ, ಧರ್ಮವೇ ಸಹೋದರರು, ದಯವೇ ಮಿತ್ರರು, ಶಾಂತಿಯೇ ಪತ್ನಿ, ಕ್ಷಮೆಯೇ ಪುತ್ರ. ಈ ಆರು ಗುಣಗಳು, ಆರು ಸಂಬಂಧಗಳು ನಮ್ಮ ಜೊತೆಗೆ ಸದಾ ಇದ್ದವು ಅಂತಂದ್ರೆ ತಂದೆ ತಾಯಿ ನಮ್ಮ ಜೊತೆಗಿದ್ದಂಗೆ, ಸಹೋದರರು ನಮ್ಮ ಜೊತೆಗಿದ್ದಂಗೆ, ಮಿತ್ರರು ನಮ್ಮ ಜೊತೆಗಿದ್ದಂಗೆ, ಪತ್ನಿ ನಮ್ಮ ಜೊತೆಗಿದ್ದಂಗೆ, ಪುತ್ರ ನಮ್ಮ ಜೊತೆ ಇದ್ದಂಗೆ. ಸತ್ಯ ನಮ್ಮ ಜೊತೆಗಿತ್ತು ಅಂದ್ರೆ ಅದು ನಮ್ಮನ್ನೇ ತಂದೆ ತಾಯಿಯಷ್ಟು ಕಾಳಜಿ ಮಾಡಿ ಕಾಯ್ತದ, ನಮ್ಮನ್ನು ರಕ್ಷಿಸ್ತದೆ. ಅದಕ್ಕೆ ಸತ್ಯವೇ ತಂದೆ ತಾಯಿ. ಧರ್ಮ ನಮ್ಮಲ್ಲಿತ್ತು ಅಂದ್ರೆ ಅದು ಸಹೋದರರಂತೆ ನಮಗೆ ಬೆಂಬಲಕ್ಕೆ ನಿಂದಿರ್ತದೆ, ನಮ್ಮ ಜೀವನಕ್ಕೆ ಒಂದು ಬೆಂಬಲವನ್ನು ಕೊಡ್ತದೆ. ಸಹೋದರರು ಯಾವ ರೀತಿ ನಮಗೆ ಬೆಂಬಲ ಕೊಡ್ತಾರೆ ಅದೇ ರೀತಿ ಧರ್ಮವೂ ಕೂಡ ನಮ್ಮ ಜೀವನಕ್ಕೆ ಬೆಂಬಲವನ್ನು ನೀಡ್ತದೆ. ಆ ಬೆಂಬಲದಿಂದ ನಾವು ಜೀವನದಲ್ಲಿ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ದಯೆ ನಮ್ಮ ಗೆಳೆಯ ಇದ್ದಂಗೆ, ಸದಾಕಾಲ ಆಪದ್ ಬಾಂಧವನಂತೆ ನಮ್ಮ ಜೊತೆಗಿದ್ದು ನಮ್ಮನ್ನು ರಕ್ಷಣೆ ಮಾಡ್ತದೆ. ಗೆಳೆಯನ್ನು ಯಾವ ರೀತಿ ನಮ್ಮ ಜೊತೆಗಿದ್ದು ನಮಗೆ ಸಹಕಾರ ನೀಡ್ತಾ ನಮ್ಮ ರಕ್ಷಣೆಗೆ ಧಾವಿಸ್ತಿರ್ತಾನೆ, ಅದೇ ರೀತಿ ಕೂಡ ದಯೆ ನಮ್ಮಲ್ಲಿತ್ತು ಅಂದ್ರೆ ಮಿತ್ರನಂತೆ ಅದು ಸದಾ ನಮ್ಮ ಜೊತೆಗಿರ್ತದೆ, ಖುಷಿ ಕೊಡ್ತದೆ. ಇನ್ನು ಶಾಂತಿ ನೆಮ್ಮದಿ ಅನ್ನೋದು ಪತ್ನಿಯಂತೆ, ಅದನ್ನು ನಮ್ಮಲ್ಲಿ ಹೊಂದಿದೆವು ಅಂತಂದ್ರೆ ಯಾವ ರೀತಿ ಪತ್ನಿ ನಮ್ಮ ಜೀವನಕ್ಕೆ ಅರ್ಧಾಂಗಿಯಾಗಿರ್ತಾಳ, ಈ ಶಾಂತಿ ನೆಮ್ಮದಿ ಅನ್ನೋದು ಕೂಡ ನಮ್ಮ ಜೀವನದ ಒಂದು ಭಾಗವಾಗಿ ಬರ್ತದೆ. ಅದು ಆ ನಮ್ಮ ಜೀವನದ ಭಾಗ ಆಯ್ತಂದ್ರೆ ನಮ್ಮ ಜೀವನ ಬಹಳಷ್ಟು ಸಾರ್ಥಕ ಆಗ್ತದೆ.
ಇನ್ನು ಕ್ಷಮಾಗುಣ ನಮ್ಮಲ್ಲಿ ಇತ್ತು ಅಂದ್ರೆ ಅದೇ ನಮ್ಮ ಪುತ್ರ. ಅದರಿಂದ ನಮ್ಮ ಏಳಿಗೆ ಆಗ್ತದೆ. ಕ್ಷಮಾಗುಣ ಪುತ್ರನಂತೆ, ಪುತ್ರನಿಂದ ನಮ್ಮ ಬದುಕು ಏಳಿಗೆ ಆಗ್ತದೆ. ಯಾಕಂದರೆ ತಂದೆ ತಾಯಿ ಹೆಂಗೆ ಅವರನ್ನು ಬೆಳೆಸ್ಯಾರ ಅನ್ನೋದು ತಂದೆ ತಾಯಿಯ ಮುಪ್ಪಿನಲ್ಲಿ ಗೊತ್ತಾಗ್ತದಂತ. ತಾವು ಅವ್ರ ಮಕ್ಕಳನ್ನು ಹೆಂಗೆ ಬೆಳೆಸ್ಯಾರ ಅನ್ನೋದು ಅವ್ರ ಮುಪ್ಪಿನಾಗ ಗೊತ್ತಾಗ್ತದೆ. ಯಾಕಂದ್ರೆ ಆಗ ಮಕ್ಕಳು ದೊಡ್ಡವರಾಗಿ ಫಲ ನೀಡ್ತಿರ್ತಾರೆ. ಉತ್ತಮ ರೀತಿಯಿಂದ ಬೆಳೆಸಿದ್ರೆ ಉತ್ತಮ ಫಲ ಅವ್ರಿಗೆ ಇರ್ತದೆ, ಕೆಟ್ಟ ರೀತಿಯಿಂದ ಬೆಳೆಸಿದ್ರೆ ಕೆಟ್ಟ ಫಲ ಅವ್ರಿಗೆ ಇರ್ತದೆ. ಒಂದು ಮನೆಯ ಏಳಿಗೆಗೆ ಮತ್ತು ಇಳಿವಿಗೆ ಆ ಮನೆಯ ಮಕ್ಕಳೇ ಕಾರಣ. ಉತ್ತಮ ಮಕ್ಕಳಿಂದ ಉತ್ತಮ ಮನೆತನ ಉಂಟಾಗ್ತದೆ, ಕೆಟ್ಟ ಮಕ್ಕಳಿಂದ ಉತ್ತಮ ಮನೆತನ ಕೂಡ ಕೆಟ್ಟದಾಗ್ತದೆ. ಅದಕ್ಕೆ ತಂದೆ ತಾಯಿ, ಸಹೋದರರು, ಮಿತ್ರ, ಪತ್ನಿ, ಪುತ್ರ ಇವು ನಾವೇನು ಹೊಂದುತ್ತೀವಲ್ಲ ಅದು ಮುಖ್ಯ ಅಲ್ಲ. ನಾವು ಸತ್ಯವನ್ನೇ ತಂದೆ ತಾಯಿಯನ್ನಾಗಿ ಮಾಡ್ಕೊಳ್ಬೇಕು, ಧರ್ಮವನ್ನೇ ಸಹೋದರನ್ನಾಗಿ ಮಾಡ್ಕೊಳ್ಬೇಕು, ದಯವೇ ಮಿತ್ರರನ್ನಾಗಿ ಮಾಡ್ಕೊಳ್ಬೇಕು, ಶಾಂತಿಯೇ ಪತ್ನಿಯನ್ನಾಗಿ ಮಾಡ್ಕೊಳ್ಬೇಕು, ಕ್ಷಮೆಯೇ ಪುತ್ರನನ್ನಾಗಿ ಮಾಡ್ಕೊತಾ ಇದ್ದೆವು ಅಂತಂದರೆ ನಮ್ಮ ಜೀವನ ಗ್ಯಾರಂಟಿ ನಿಶ್ಚಿತ. ಧನ್ಯವಾದಗಳು.